ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಇಂದು ಈ ಅಸಿಡಿಟಿ, ಹೈಪರ್ ಅಸಿಡಿಟಿ, ಆಮ್ಲಪಿತ್ತ ಇಂದಿನ ದಿನಮಾನದಲ್ಲಿ ತುಂಬ ಭೀಕರವಾಗಿ ಗಂಭೀರವಾಗಿ ಕಾಡುತ್ತಿರುವ ಈ ಸಮಸ್ಯೆ. ಇದರ ಪ್ರಮುಖ ಲಕ್ಷಣಗಳು ಏನೆಂದರೆ, ಸುಮಾರು ಊಟ ಮಾಡಿದ 3 ತಾಸಿನ ನಂತರ ಎದೆಯಲ್ಲಿ ಕುದಿದ ಅನುಭವ, ಹುಳಿ ಹುಳಿ ವಾಂತಿಯಾಗುತ್ತಿರುವುದು, ಹುಳಿ ರಸದಿಂದ ಕೂಡಿದ ತೀಕ್ಷ್ಣವಾದ ವಾಂತಿಯಾಗುತ್ತಿರುವುದು ಅಥವಾ ಅರಿಶಿಣ ಬಣ್ಣದ ರಸವೂ ಆಗಿರಬಹುದು. ಇದು ಈ ಎಸಿಡಿಟಿ ಅಥವಾ ಹೈಪರ್ ಎಸಿಡಿಟಿ ಆಮ್ಲಪಿತ್ತದ ಲಕ್ಷಣ. ಇನ್ನು ಕೆಲವೊಂದಿಷ್ಟು ಜನರಿಗೆ ಈ ಗ್ಯಾಸಟ್ರಬಲ್ ಎಂದು ಕಾಡಬಹುದಾದ ಸಮಸ್ಯೆ, ಇದು ಈ ಎಸಿಡಿಟಿಯಿಂದ ಭಿನ್ನವಾದ ಒಂದು ಸಮಸ್ಯೆ. ಉದರ ಹೊಟ್ಟೆಯ ಭಾಗ ಕಲ್ಲಿನಂತೆ ಆಗಿ ಊಟ ಮಾಡಿದ ಆಹಾರ ಸರಿಯಾಗಿ ಪಚನವಾಗದೆ ವಿಪರೀತವಾಗಿ ತೇಗುಗಳು, ಈ ಊಟ ಮಾಡಿದ ಪದಾರ್ಥ ಕಲುಷಿತಗೊಂಡು ದೂಷಿತವಾದ ವಾಸನೆಯ ತೇಗುಗಳು ಬರುತ್ತಿರುತ್ತವೆ. ಇದನ್ನ ಗ್ಯಾಸಟ್ರಬಲ್ ಎಂದು ಕರೆಯಬಹುದು. ಇನ್ನು ಕೆಲವೊಂದಿಷ್ಟು ಜನರಿಗೆ ಊಟ ಮಾಡಿದ ಸುಮಾರು ಸಮಯದ ನಂತರ ಹೊಟ್ಟೆ ಸಣ್ಣದಾಗಿ ಮುರಿಯುವುದು, ನೋಯುವುದು ಇತ್ಯಾದಿ ಸಮಸ್ಯೆ ಉಂಟಾಗುತ್ತಿರುತ್ತದೆ. ಅಥವಾ ಮಲವಿಸರ್ಜನೆ ಸರಳವಾಗಿ ಸುಲಭವಾಗಿ ಆಗುತ್ತಿರುವುದಿಲ್ಲ. ಒಂದು ದಿನದಲ್ಲಿ 3-4 ಸಾರಿ ಸ್ವಲ್ಪ ಸ್ವಲ್ಪ ಮಲವಿಸರ್ಜನೆ ಆಗುತ್ತಿರುತ್ತದೆ. ಸರಿಯಾದ ಹಸಿವು ಸರಿಯಾಗಿ ಇಚ್ಛೆಪಟ್ಟು ಊಟ ಮಾಡಬೇಕೆನ್ನುವ ಒಂದು ಆಸಕ್ತಿಯೇ ಇವರಲ್ಲಿ ಇರುವುದಿಲ್ಲ. ಸುಮ್ಮನೆ ಶಾಸ್ತ್ರಕ್ಕೆ, ಕಾಟಾಚಾರಕ್ಕೆ, ಮನೆಯವರು, ಸ್ನೇಹಿತರ ಒತ್ತಾಯಕ್ಕೆ ಊಟ ಮಾಡುತ್ತಿರುತ್ತಾರೆ. ಆದರೆ ನಿಜವಾದ ಹಸಿವಿನಿಂದ ಇವರು ಊಟ ಮಾಡುತ್ತಿರುವುದೇ ಇಲ್ಲ. ಏಕೆಂದರೆ ಇವರ ಕರುಳಿನಲ್ಲಿ ಸದಾಕಾಲವು ದೂಷಿತವಾದ ಗ್ಯಾಸ್ ತುಂಬಿರುವುದರಿಂದ ಇವರಿಗೆ ನೈಜ ಹಸಿವಿನ ಅರಿವೇ ಉಂಟಾಗುತ್ತಿರುವುದಿಲ್ಲ. ಸುಮ್ಮನೆ ಊಟ ಮಾಡುವ ಸಮಯವೆಂದು ಊಟ ಮಾಡುತ್ತಿರುತ್ತಾರೆ. ಅಥವಾ ಊಟ ಮಾಡುವ ಅಭಿರುಚಿಯಂತೂ ಖಂಡಿತ ಹೊರಟು ಹೋಗಿರುತ್ತದೆ. ಇವರಿಗೆ ರಾತ್ರಿ ಸರಿಯಾಗಿ ನಿದ್ದೆಯೂ ಕೂಡ ಬರುತ್ತಿರುವುದಿಲ್ಲ. ಕೆಲಸ ಮಾಡುವ ಉತ್ಸಾಹವಾಗಲಿ, ಮನಸ್ಸಿನ ಏಕಾಗ್ರತೆಯಾಗಲಿ ಖಂಡಿತ ಇರುವುದಿಲ್ಲ. ಮಲವಿಸರ್ಜನೆಯಂತೂ ಸರಿಯಾಗಿ ಆಗುತ್ತಿರುವುದಿಲ್ಲ. ಈ ಎಲ್ಲ ಬಗೆಯ ಸಮಸ್ಯೆಗಳು ಈ ಆಧುನಿಕ ಕಾಲದ ಒತ್ತಡದ ಜೀವನದಿಂದಲೇ ಉಂಟಾದವುಗಳೆಂದೇ ಹೇಳಬಹುದು. ಮತ್ತು ಬದಲಾದ ಆಹಾರ ಶೈಲಿ, ನಮ್ಮ ಹಿಂದಿನ ಕಾಲದಿಂದ ಅನುಸರಿಸಿ ಬಂದಂಥ ಪರಂಪರಾನುಗತ ಆಹಾರ ಪದ್ಧತಿಯಿಂದ ನಾವು ಪಲ್ಲಟಗೊಂಡು ಆಧುನಿಕ ಆಹಾರಗಳು, ವಿದೇಶಿಯ ಆಹಾರಗಳು ಇವುಗಳನ್ನು ನಾವು ಸೇವಿಸುವ ಪರಿಕ್ರಮವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವ ಕಾರಣಕ್ಕಾಗಿ, ಏಕೆಂದರೆ ಏತದ್ದೇಶಸ್ಯ ಯಾವ ಜಂತು ಜಾಯತೆ ತತ್ತತ್ ಔಷಧಂ ಹಿತಂ ಎಂದು ಶಾಸ್ತ್ರಕಾರರು ಹೇಳುತ್ತಾರೆ. ಯಾವ ಜೀವಿ ಯಾವ ಸ್ಥಾನದಲ್ಲಿ ಜನಿಸಿರುತ್ತದೆಯೋ ಅಲ್ಲಿ ಬೆಳೆದಿರತಕ್ಕಂತಹ ವನಸ್ಪತಿಗಳಾಗಲಿ ಆಹಾರ ಧಾನ್ಯಗಳಾಗಲಿ ಅವರಿಗೆ ಹಿತವನ್ನುಂಟು ಮಾಡುತ್ತವೆ ಎಂದು. ಇದನ್ನು ನಾವು ತ್ಯಜಿಸಿ ಬೇರೆ ಬೇರೆ ಆಹಾರಗಳನ್ನ ಸೇವಿಸುವ ಪರಿಪಾಠವನ್ನು ನಾವು ಇಟ್ಟುಕೊಂಡಿರುವ ಒಂದು ದುಷ್ಟ ಪದ್ಧತಿಯ ಕಾರಣದಿಂದಾಗಿ ಇದು ನಮ್ಮಲ್ಲಿ ಸದಾಕಾಲ ಮುಂದುವರಿಯುತ್ತಲೇ ಇರುತ್ತದೆ. ಹೀಗಾಗಿ ಇಂತಹ ಸಮಸ್ಯೆಗಳು ನಮ್ಮನ್ನ ಬೆಂಬಿಡದೆ ಕಾಡುತ್ತಲೇ ಇರುತ್ತವೆ. ವೀಕ್ಷಕರೇ, ಈ ಸಮಸ್ಯೆಗೆ ಒಂದು ಆಯುರ್ವೇದ ಪರಿಭಾಷೆಯಲ್ಲಿ ಒಂದು ಸಣ್ಣ ಸರಳ ಪರಿಹಾರವನ್ನ ಶಾಸ್ತ್ರಕಾರರು ಸೂಚಿಸಿದ್ದಾರೆ. ಅದೇನೆಂದು ಈಗ ನಾವು ವಿವೇಚಿಸೋಣ. ಇಲ್ಲಿ ನಾಲ್ಕು ಬಗೆಯ ದ್ರವ್ಯಗಳು ಈ ಔಷಧಿ ಕಾರ್ಯದಲ್ಲಿ ಬರುತ್ತವೆ. ಇವುಗಳು ನಿಮ್ಮ ಮನೆಯಲ್ಲಿ ಇರಬಹುದಂತಹ ವಸ್ತುಗಳೇ ಇವು. ಇವುಗಳನ್ನು ಬಳಸಿಕೊಂಡು ಸಹಜವಾಗಿ ಈ ಮಲಬದ್ಧತೆ, ಅಸಿಡಿಟಿ, ಗ್ಯಾಸಟ್ರಬಲ್ಲು, ಹೊಟ್ಟೆ ಉಬ್ಬರ, ಹಸಿವೆ ಇಲ್ಲದಿರುವುದು, ಅಗ್ನಿಮಾಂದ್ಯ, ಅಜೀರ್ಣ, ಏನನ್ನಾದರೂ ತಿನ್ನುವುದರಿಂದ ಇಷ್ಟಪಟ್ಟು ತಿನ್ನುತ್ತಲೇ ಇರುತ್ತಿರ್ತೇವೆ, ಆದರೆ ಅದು ಪಚನವಾಗದೆ ನೀರಿನಂತಹ ದುರ್ವಾಸನೆಯುಳ್ಳ ಭೇದಿ ಆಗುತ್ತಿರುತ್ತದೆ. ಈ ಸಮಸ್ಯೆಯ ಪರಿಹಾರಕ್ಕಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ಮನೆ ಮದ್ದಿನ ರೂಪದಲ್ಲಿ ಈ ನಾಲ್ಕು ವಸ್ತುಗಳನ್ನು ಬಳಸಿಕೊಂಡು ಒಂದು ಔಷಧಿ ಮಾಡುವ ಪರಿಕ್ರಮ ಪ್ರಾಚೀನ ಕಾಲದಿಂದಲೂ ಇದೆ. ಅದನ್ನೇ ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇದರಲ್ಲಿ ಈ ಲವಂಗಗಳು ಮತ್ತು ಈ ಸಬ್ಬಸಿಗೆ ಬೀಜಗಳು ಮತ್ತು ಈ ಅಜಿವಾನದ ಬೀಜಗಳು, ಅದರೊಂದಿಗೆ ಈ ವಿಡ್ ಲವಣ ಅಥವಾ ಬೀಡು ಲವಣ ಅಥವಾ ಅಮೋನಿಯಂ ಕ್ಲೋರೈಡ್ ಎಂದು ಕರೆಯಬಹುದಾದ ಇದು ಒಂದು ಬಗೆಯ ಉಪ್ಪು. ಇದನ್ನು ಔಷಧಿ ಕೆಲಸದಲ್ಲಿ ಆಯುರ್ವೇದ ಪಂಡಿತರು ಬಳಸುತ್ತಿರುತ್ತಾರೆ. ಶಾಸ್ತ್ರದಲ್ಲಿಯೂ ಇದನ್ನ ಬೀಡು ಲವಣವನ್ನು ಉಪಯೋಗಿಸಬಹುದೆಂದು ಹೇಳುತ್ತಾರೆ. ಈ ನಾಲ್ಕು ವಸ್ತುಗಳನ್ನ ಎಂದರೆ ಲವಂಗ, ಅಜವಾಯಿನ ಮತ್ತು ಈ ಸಬ್ಬಸಿಗೆ ಬೀಜಗಳು ಮತ್ತು ಈ ಬೀಡು ಲವಣ ಇವುಗಳನ್ನ ಸಮಭಾಗದಲ್ಲಿ ತೆಗೆದುಕೊಂಡು, ಅಂದರೆ ಸರ್ವಸಾಧಾರಣವಾಗಿ 50-50 ಗ್ರಾಮ್ನಷ್ಟು ತೆಗೆದುಕೊಂಡು, ಪ್ರತಿಯೊಂದು 50-50 ಗ್ರಾಮ್ಗಳು ಎಲ್ಲ ಸೇರಿದರೆ 200 ಗ್ರಾಮ್ಗಳು ಆಗುತ್ತವೆ. ಇವುಗಳನ್ನ ಮಿಕ್ಸಿಗೆ ಹಾಕಿಕೊಂಡು ಅಥವಾ ಒರಳಿನಲ್ಲಿ ಕುಟ್ಟಿಕೊಂಡು ಒಂದು ಅಗಲವಾದ ಪಾತ್ರೆಗೆ ಒಂದು ತೆಳುವಾದ ಬಟ್ಟೆಯನ್ನ ಕಟ್ಟಿ ಈ ಕುಟ್ಟಿಕೊಂಡ ವಸ್ತುವನ್ನ ಅದರ ಮೇಲೆ ಹಾಕಿ ಸೋಸಿಕೊಂಡು ಸೂಕ್ಷ್ಮವಾದ ನಯವಾದ ಚೂರ್ಣವನ್ನಾಗಿ ಮಾಡಿಕೊಂಡು ಇದನ್ನ ಒಂದು ಸ್ವಚ್ಛವಾದ ಕಲ್ಲನ್ನ ಸ್ವಚ್ಛವಾಗಿ ತೊಳೆದುಕೊಂಡು ಸ್ವಚ್ಛವಾದ ಕಲ್ಲಿನ ಮೇಲೆ ಹಾಕಿ ಈ ಅಡಿಗೆಯಲ್ಲಿ ಬಳಸಬಹುದಾದ ನಿಂಬೆ ಹಣ್ಣು, ಈ ಹಣ್ಣುಗಳು ಹಸಿರಾಗಿ ಇರಬಾರದು, ಪಕ್ವವಾಗಿ ಅರಿಶಿಣ ಬಣ್ಣಕ್ಕೆ ಹಳದಿ ಬಣ್ಣಕ್ಕೆ ತಿರುಗಿದ ನಿಂಬೆ ಹಣ್ಣುಗಳನ್ನು ತೆಗೆದುಕೊಂಡು ಅವುಗಳ ರಸ ತೆಗೆದು ಈ ರಸವನ್ನ ಈ ಚೂರ್ಣಕ್ಕೆ, ಈ ನಾಲ್ಕು ವಸ್ತುಗಳನ್ನು ಸೇರಿಸಿದ ಚೂರ್ಣಕ್ಕೆ ತಕ್ಕಷ್ಟು ಹಾಕಿಕೊಳ್ಳುತ್ತಾ ಚೆನ್ನಾಗಿ ಕನಿಷ್ಠ 3 ತಾಸಿನವರೆಗೆ, ನಿಮಗೆ ಸಮಯ ಇರುವುದಾದರೆ 6 ತಾಸುಗಳವರೆಗೆ ನಿರಂತರ ಅರೆದುಕೊಂಡು, ಚೆನ್ನಾಗಿ ಅರೆದುಕೊಂಡು ಅವಕ ರಸಗಳನ್ನ ಈ ನಿಂಬೆ ಹಣ್ಣಿನ ರಸವನ್ನು ಹಾಕುತ್ತಲೇ ಅರೆಯುತ್ತಿರಬೇಕು. ತುಂಬಾ ಸೂಕ್ಷ್ಮವಾಗಿ ನಯವಾಗಿ ಈ ಕಲ್ಕ ತಯಾರಾಗುವವರೆಗೂ. ಎಂದರೆ ಆಯುರ್ವೇದದಲ್ಲಿ ಒಂದು ಉಕ್ತಿ ಇದೆ, ಮರ್ಧನಂ ಗುಣವರ್ಧನಂ ಎಂದು ಹೇಳುತ್ತಾರೆ. ಹೇಗೆ ನೀವು ಹೆಚ್ಚು ಹೆಚ್ಚು ಅರೆಯುತ್ತೀರೋ ಅದರಿಂದ ನಿಮ್ಮ ಔಷಧಿಯಲ್ಲಿ ಹೆಚ್ಚು ಗುಣಾದಾನವಾಗುತ್ತದೆ ಎಂದು ಹೇಳುತ್ತಾರೆ. ಹೀಗೆ ನಿಮಗೆ ಸಮಯವಿರುವುದಾದರೆ 6 ತಾಸುಗಳವರೆಗೆ ಅರೆದುಕೊಳ್ಳಿರಿ, ಇಲ್ಲದಿದ್ದರೆ 3 ತಾಸುಗಳವರೆಗೆ ಈ 4 ವಸ್ತುಗಳನ್ನು ನಿಂಬೆ ಹಣ್ಣಿನ ರಸದಲ್ಲಿ ಚೆನ್ನಾಗಿ ಅರೆದು 1 ಗ್ರಾಮಿನ ಅಂದ್ರೆ ಸಣ್ಣ ಬೋರೆ ಹಣ್ಣಿನ ಗಾತ್ರದ ಗುಳಿಗೆಗಳನ್ನಾಗಿ ಮಾಡಿಕೊಂಡು ನೆರಳಿನಲ್ಲಿಯೇ ಒಣಗಿಸಿಟ್ಟುಕೊಂಡು ಈ ಗುಳಿಗೆಗಳನ್ನ ಪ್ರತಿಯೊಬ್ಬರು ಊಟ ಮಾಡಿದ ನಂತರ ಒಂದೊಂದು ಗುಳಿಗೆಯನ್ನು ಸೇವಿಸುತ್ತಾ ಮೇಲೆ ಸ್ವಲ್ಪ ನೀರನ್ನು ಕುಡಿಯುತ್ತಾ ಈ ಕ್ರಮವನ್ನು ಸುಮಾರು 1 ತಿಂಗಳುಗಳ ಕಾಲ ಮುಂದುವರಿಸಿದರೆ ಈ ನಿಮ್ಮ ಅಗ್ನಿಮಾಂದ್ಯ, ಅಜೀರ್ಣ, ಗ್ಯಾಸ್ಟ್ರಬಲ್ಲು, ಈ ಮಲಬದ್ಧತೆ ಇತ್ಯಾದಿ ಸಮಸ್ಯೆ, ಹೊಟ್ಟೆ ನೋವಿನ ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರವಾಗಿ ನಿಮ್ಮ ಈ ಸಮಸ್ಯೆ ಸಂಪೂರ್ಣ ನಿರ್ನಾಮವಾಗಿ ಆರೋಗ್ಯ ಪ್ರಾಪ್ತಿಯನ್ನು ಸುಲಭವಾಗಿ ಪಡೆಯಬಹುದೆಂದು ಈ ಆಯುರ್ವೇದ ಶಾಸ್ತ್ರ ಗ್ರಂಥಗಳಲ್ಲಿ ಇರಬಹುದಾದಂತಹ ಈ ಉಲ್ಲೇಖವನ್ನ ನಮ್ಮ ಶ್ರೀ ಕಪೋತಗಿರಿ ವನಸಿರಿ ದರ್ಪಣದ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಈ ಸಂತೋಷ ಪಡುತ್ತಾ ವೀಕ್ಷಕರೇ, ಈ ಸಮಸ್ಯೆ ನಿಮಗೆ ಇರುವುದಾದರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಇರುವುದಾದರೆ ಅಥವಾ ನಿಮ್ಮ ಬಂಧುಗಳು, ಸ್ನೇಹಿತರು, ಪರಿಚಿತರಲ್ಲಿ ಯಾರಾದರೂ ಈ ಸಮಸ್ಯೆ ಇರುವುದಾದರೆ ನೀವು ಈ ವಿಷಯವನ್ನು ಅವರೊಂದಿಗೆ ಹಂಚಿಕೊಂಡು ಅವರಿಗೂ ಸುಲಭವಾಗಿ ದೊರಕಬಹುದಾದ ಈ ವಸ್ತುಗಳಿಂದ ಆರೋಗ್ಯ ಪ್ರಾಪ್ತಿಯನ್ನ ಒದಗಿಸಿಕೊಟ್ಟು ಅದರಿಂದ ಸುಲಭವಾಗಿ ನೀವು ಒಂದು ಪ್ರಶಂಸೆಗೆ ಒಳಗಾಗಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ಸಂಚಿಕೆಯನ್ನ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.